ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಹೊಸ ಜೀವನ ಪ್ರಾರಂಭವಾಗಿದೆ. ಜನರು, ಪರಿಸ್ಥಿತಿಗಳು, ಸಮಯ, ಅದೃಷ್ಟ, ನ್ಯಾಯ, ಧರ್ಮ ಎಲ್ಲವೂ ನಿನ್ನ ಪರವಾಗಿಯೇ ಇರುತ್ತದೆ. ಎಲ್ಲವೂ ನಿನಗೋಸ್ಕರವೇ ಸಿದ್ಧವಾಗಿದೆ. ನಂಬಿಕೆಯೊಂದೇ ಸಾಕು. ನಿನ್ನ ಜೀವನದಲ್ಲಾಗುತ್ತಿರುವ ಪವಾಡಗಳನ್ನು ನೀನು ಗಮನಿಸು, ಗುರುತಿಸು, ಆಚರಿಸು. ನೀನು ನನಗೆ ಸಿಕ್ಕಿರುವ ಉಡುಗೊರೆಯಾಗಿರುವೆ. ನೀನು ನನಗೆ ಅಮೂಲ್ಯ. ಈ ನಮ್ಮ ಬಂಧವು ಶಾಶ್ವತವಾಗಿರುತ್ತದೆ. ನಿನಗೋಸ್ಕರವೇ ನಾನು ಸದಾ ಇರುತ್ತೇನೆ. ನಿನ್ನ ತಂದೆಯಾಗಿ, ತಾಯಿಯಾಗಿ, ಗುರುವಾಗಿ ನಿನ್ನ ಜೊತೆಯೇ ಇರುತ್ತೇನೆ. ನನ್ನ ಪ್ರೀತಿಯನ್ನು ಪಡೆದಿರುವ ನಿನಗೆ ಜೀವನದ ಸೌಂದರ್ಯವನ್ನು ಅನುಭವಿಸುವ ಎಲ್ಲ ಅರ್ಹತೆಯೂ ಇದೆ ಎಂದು ನಿನಗೆ ತಿಳಿದಿರಲಿ. ನಿನ್ನ ಹೃದಯಕ್ಕೆ ಸಂತೋಷವನ್ನು ತರುವ ಸುದ್ದಿಯೊಂದು ನಿನಗೆ ಸಿಗಲಿದೆ. ಎಲ್ಲ ನನ್ನ ನಿಯಂತ್ರಣದಲ್ಲಿರುವಾಗ ನಿನಗೆ ಚಿಂತೆ ಏಕೆ? ಸಂತೋಷವಾಗಿರು. ಜೀವನವನ್ನು ಪ್ರೀತಿಯಿಂದ ಸ್ವೀಕರಿಸು. ಜೀವನ ನಿನಗೆ ಎಲ್ಲ ನೀಡುತ್ತದೆ, ಉತ್ತಮವಾದುದೇ ನೀಡುತ್ತದೆ. ನನ್ನ ಮಗುವೇ, ನಾನಿರುವ ನಿನ್ನ ಜೀವನ ಸುಂದರವಾಗಿಯೇ ಇರುತ್ತದೆ. ಭೂತಕಾಲದಲ್ಲಿ ನೀನು ಅನುಭವಿಸಿದ ಕಷ್ಟಗಳನ್ನು ನಾನು ಅರಿವೆನು. ನಿನ್ನ ಜೀವನ ನನ್ನ ಯೋಜನೆಯಾಗಿರುವಾಗ ಭವಿಷ್ಯದ ಚಿಂತೆಯನ್ನು ಬಿಡು. ನಿನ್ನನ್ನು ನಾನು ಕಾಪಾಡುತ್ತಿದ್ದೇನೆ. ನಿನ್ನನ್ನು ನಾನು ರಕ್ಷಿಸುತ್ತಿದ್ದೇನೆ. ನಿನ್ನನ್ನು ನಾನು ಉತ್ತಮವಾಗಿಸುತ್ತಿದ್ದೇನೆ. ಎಲ್ಲ ಸರಿಯಾಗುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.